ನಮಸ್ಕಾರ ಸ್ನೇಹಿತರೆ, Tollywood icon star Allu Arjun ಹಾಗೂ ಅವರ ಪತ್ನಿ ಸ್ನೇಹಾ ರೆಡ್ಡಿ ರೋಡ್ ಸೈಡ್ ಇರುವ ಡಾಬಾ ಒಂದರಲ್ಲಿ ಊಟ ಮಾಡುತ್ತಿದ್ದ ಫೋಟೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಪುಷ್ಪ ಹೀರೋ ಪತ್ನಿ ಜೊತೆ ಡಾಬಾದಲ್ಲಿ ಊಟ ತಿನ್ನುತ್ತಿರುವ ಫೋಟೋ ಒಂದು ಎಕ್ಸ್ ನಲ್ಲಿ ಹರಿದಾಡುತ್ತಿದೆ. ಸೋಷಿಯಲ್ ಮೀಡಿಯಾ ಬಳಕೆದಾರರು ಅಲ್ಲು ಅರ್ಜುನ್ ದಂಪತಿಯ ಸರಳತೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಈ ಫೋಟೋವನ್ನ ಗಮನಿಸಿದರೆ ಅಲ್ಲು ಅರ್ಜುನ್ ಹಾಗೂ ಸ್ನೇಹ ಅವರಿಗೆ ತಿಳಿಯದಂತೆ ಫೋಟೋವನ್ನ ಕ್ಲಿಕ್ಕಿಸಿರುವಂತೆ ಕಾಣ್ತಿದೆ. ಫೈವ್ ಸ್ಟಾರ್ ಹೋಟೆಲ್ ಆದ್ರೂ ಸರಿ, ಡಾಬಾದಲ್ಲಿ ಆದ್ರೂ ನಮಗೆ ಓಕೆ ಎನ್ನುವಂತೆ ಇಬ್ಬರು ಊಟ ಮಾಡ್ತಿರುವಂತೆ ಕಾಣಿಸಿದೆ. ಸ್ಟೈಲಿಶ್ ಸ್ಟಾರ್ ಅಲ್ಲು ಅರ್ಜುನ್ ಸರಳತೆಯನ್ನ ಅಭಿಮಾನಿಗಳು ಕೊಂಡಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿರುವ ಫೋಟೋದಲ್ಲಿ ಡಾಬಾ ಒಂದರಲ್ಲಿ ಅಲ್ಲು ಅರ್ಜುನ್ ಹಾಗೂ ಅವರ ಪತ್ನಿ ಸ್ನೇಹ ಟೇಬಲ್ ಮೇಲಿರುವ ಊಟವನ್ನ ಸವಿಯುತ್ತಿದ್ದಾರೆ. ನಟ ಅಲ್ಲು ಅರ್ಜುನ್ ಫೋನ್ನಲ್ಲಿ ಮಾತನಾಡುತ್ತಾ ಊಟ ಮಾಡುತ್ತಿರುವುದು, ಅವರ ಪತ್ನಿ ಪಕ್ಕದಲ್ಲೇ ಕೂತು ಊಟ ತಿನ್ನುತ್ತಿರುವುದು ಕಂಡು ಬರುತ್ತದೆ. ಇಬ್ಬರು ಸಿಂಪಲ್ ಆಗಿ ಸಾಮಾನ್ಯರಂತೆ ಕಾಣಿಸುತ್ತಾರೆ. ಯಾವುದೇ ಆಡಂಬರವಿಲ್ಲದೆ ತಮ್ಮ ಪಾಡಿಗೆ ತಾವು ಊಟ ಸವಿಯುತ್ತಿದ್ದಾರೆ. ಯಾವಾಗಲೂ ಫ್ಯಾನ್ಸ್, ಶೂಟಿಂಗ್ ಸಿಬ್ಬಂದಿ ಮಧ್ಯೆ ಇರುವ ನಟ ಸಿಂಪಲ್ ಆಗಿ ಪತ್ನಿ ಜೊತೆ ಖಾಲಿ ಡಾಬಾದಲ್ಲಿ ಪ್ರಶಾಂತವಾಗಿ ಊಟ ಸವಿಯುತ್ತಿರುವುದು ವಿಶೇಷವಾಗಿತ್ತು. ಇದನ್ನು ಅಲ್ಲೇ ಇದ್ದ ಅಲ್ಲು ಅರ್ಜುನ್ ಫ್ಯಾನ್ ಒಬ್ಬರು ತಮ್ಮ ಫೋನ್ನಲ್ಲಿ ಫೋಟೋ ಹಿಡಿದುಕೊಂಡಿದ್ದಾರೆ. ಎಕ್ಸ್ ಬಳಕೆದಾರ ಅಲ್ಲು ಅರ್ಜುನ್ ಟಿಎಫ್ಸಿ ಎಂಬ ಹೆಸರಿನ ಎಕ್ಸ್ ಖಾತೆಯಲ್ಲಿ ಅಲ್ಲು ಅರ್ಜುನ್ ಅಣ್ಣ ಸ್ನೇಹ ಅವರು ಇಬ್ಬರು ರೋಡ್ ಸೈಡ್ ಡಾಬಾದಲ್ಲಿದ್ದರು. ಸರಳತೆಯ ಉದಾಹರಣೆಯ ವ್ಯಕ್ತಿ ಎಂದು ಕ್ಯಾಪ್ಷನ್ ಕೊಟ್ಟು ಅಲ್ಲು ಅರ್ಜುನ್ ದಂಪತಿ ಫೋಟೋ ಶೇರ್ ಮಾಡಿದ್ದಾರೆ. ಈ ಫೋಟೋಗೆ ಕೆಲವೇ ಕ್ಷಣಗಳಲ್ಲಿ ಅತಿ ಹೆಚ್ಚು ವ್ಯೂಸ್ ಸಹ ಸಿಕ್ಕಿದೆ. ಇದೇ ರೀತಿ ಶೂಟಿಂಗ್ ಪ್ರವಾಸದ ಸಮಯದಲ್ಲಿ ಹಲವು ಚಿಕ್ಕ ಚಿಕ್ಕ ಹೋಟೆಲ್ಗಳಲ್ಲಿ ನಟ ಅಲ್ಲು ಅರ್ಜುನ್ ಊಟ ಸವಿದಿರುವ ಫೋಟೋಗಳನ್ನ ಸಹ ಶೇರ್ ಮಾಡಲಾಗಿದೆ. ಡಾಬಾ ಫೋಟೋ ಜೊತೆಗೆ ನಾಲ್ಕು ವಿಭಿನ್ನ ಕಡೆಯಲ್ಲಿ ಅಲ್ಲು ಅರ್ಜುನ್ ಇರುವ ಫೋಟೋಗಳು ಕಾಣಬಹುದು. ವೀಕ್ಷಕರೇ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.